ಎಲ್ಲರಿಗೂ ನಮಸ್ಕಾರ. ವರ್ಣ ಕಲಾನಿಕೇತನ ಚಾನಲ್ಗೆ ತಮ್ಮೆಲ್ಲರಿಗೂ ಆದರದ ಸ್ವಾಗತ. ಇವತ್ತು ಸಹ ನಮ್ಮ ಇಳಕಲ್ನಲ್ಲಿ ತಯಾರಂತ ಪಟ್ಟದಂಚು ಅಂದ್ರೆ ಒಂದೊಂದು ಏನಂತಾರೆ, ಒಂದೊಂದು ಶೈಲಿನಲ್ಲಿ ಇಳಕಲ್ನಲ್ಲಿ ಅದಕ್ಕೆ ಆದಂಥ ಒಂದು ಬ್ರ್ಯಾಂಡ್ ಇರುವಂಥ ಸೀರೆಗಳು ಇವೆಲ್ಲ. ಒಂದು ಗಾಯತ್ರಿ ಸೀರೆಗಳಾಗ್ಬೋದು, ಟೋಪಲ್ ಆಗ್ಬೋದು, ಬಾರ್ಡರ್ ಆಗ್ಬೋದು, ಮತ್ತೆ ಪಟ್ಟದಂಚು ಆಗ್ಬೋದು. ಇವೆಲ್ಲನೂ ಸಹ ಇದರ ಒಂದು ಐಡೆಂಟಿಫಿಕೇಶನ್ ನಮ್ಮ ಇಳಕಲ್ ಸೀರೆಗಳು ಅನ್ಲಿಕ್ಕೆ. ಹಾಗಾಗಿ ಇವತ್ತು ನಮ್ಮ ಪಟ್ಟದಂಚು ಸೀರೆಗಳನ್ನ ತೋರಿಸ್ತಾ ಇದ್ದೀನಿ. ಇವೆಲ್ಲ ಚೆಕ್ಸ್ ಇದೆ, ಪ್ಲೈನ್ ಇದೆ. ಅದು 1200 ರೂಪಾಯಿಂದ 2000 ಚಿಲ್ಲರೆವರೆಗೂ ಹತ್ರ ಮೂರು ಒಂದು ಸೆಷನಲ್ಲಿ ಸೀರೆಗಳನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಎಲ್ಲನೂ ಸಹ ಚೆನ್ನಾಗಿದೆ. ಕೆಲವೊಂದು ಪವರ್ಲೂಮ್ ಇರುತ್ತೆ, ಕೆಲವೊಂದು ಹ್ಯಾಂಡ್ಲೂಮ್ ಇರುತ್ತೆ. ಅವು ಯಾವ ಇವತ್ತು ನಾನು ನಿಮಗೆ ತೋರಿಸ್ತಾ ಇದ್ದೀನಿ, ಬನ್ನಿ. ತುಂಬ ಚೆನ್ನಾಗಿದೆ, ಪ್ಯೂರ್ ಕಾಟನ್ ಇದೆ. ಇದರಲ್ಲಿ ಎಂಥದ್ದು ಮಿಕ್ಸ್ ಇರೋದಿಲ್ಲ, ಪ್ಯೂರ್ ಕಾಟನ್ ಸೀರೆಗಳಿವು. ನೋಡಿ, ಇದು ಪ್ಯೂರ್ ಕಾಟನಲ್ಲಿ ತಯಾರಾದಂಥ ಇದು ಪವರ್ಲೂಮ್ ಸೀರೆ. ನೋಡಿದ್ರೇನೆ ಗೊತ್ತಾಗುತ್ತೆ, ಟಚ್ ಮಾಡಿದ್ರೇನೆ ಗೊತ್ತಾಗ್ತಿದೆ ಪವರ್ಲೂಮ ಹ್ಯಾಂಡ್ಲೂಮ್ ಅಂತ. ಇದು ಪವರ್ಲೂಮ್ ಸೀರೆ ಆಗುತ್ತೆ. ಈ ಥರ ಪಟ್ಟೆ, ಇದು ಹೊಸದಾಗಿ ನೋಡೋರ್ಗೂ ಇನ್ನೊಂದು ಸ್ವಲ್ಪ ಹೇಳ್ತೀನಿ. ಪಟ್ಟೆ ಅಂದರೆ ಪಟ್ಟೆ ಪಟ್ಟೆಯಾಗಿ ಇರುವಂತಹ ಒಂದು ಡಿಸೈನ್ ಇರುವಂಥ ಬಾರ್ಡರ್ ಇರುವಂತಹ ಇಳಕಲ್ ಸೀರೆಗಳನ್ನ ಪಟ್ಟೆದಂಚು ಸೀರೆ ಅಂತೀವಿ ಅಷ್ಟೇ. ಅದರ ಹೆಸರಲ್ಲೇ ಇದೆ ಅದರೆಲ್ಲ ಡಿಸ್ಕ್ರಿಪ್ಷನು. ಆದ್ರೆ ಕೆಲವರು ಹೊಸಬ್ರಿಗೆ ಹೇಳ್ತಾ ಇದ್ದೀನಿ, ಈ ಥರ ಪಟ್ಟೆ ಪಟ್ಟೆ ಥರ ಇರುವಂಥ, ಅದು ಒಂದಾಗ್ಬೋದು, ಎರಡಾಗ್ಬೋದು, ಮೂರಾಗ್ಬೋದು, ಯಾವುದಾದ್ರೂ ಆಗಲಿ, ಒಟ್ಟು ಪಟ್ಟೆ ಥರ ಇರುವ ಅಂಚು ಇರೋ ಸೀರೆಗಳನ್ನೆಲ್ಲನೂ ಸಹ ನಾವು ಪಟ್ಟದಂಚು ಸೀರೆ ಅಂತ ಹೇಳ್ತೀವಿ. ನೋಡಿ, ಇದು ಈ ಥರ ಇದೆ. ಇದು ಬ್ಲ್ಯಾಕ್. ಈ ಸಲ ಅಂತೂ ಬ್ಲ್ಯಾಕಲ್ಲಿ ತುಂಬ ಒಳ್ಳೆಯ ಸೀರೆಗಳು, ಒಂದು ವಿಡಿಯೋನ ತೆಗಿಬೋದು ಬ್ಲ್ಯಾಕ್ದು, ಆ ಥರ ಸೀರೆಗಳು ಇದೆ. ತುಂಬ ಬ್ಯೂಟಿಫುಲ್ ಆಗಿದೆ. ಇದು ಬ್ಲ್ಯಾಕ್ ಕಪ್ಪು ಸೀರೆ, ಅದಕ್ಕೆ ಈ ಥರ ಮಲ್ಟಿ ಕಲರ್ಡ್ ಪಟ್ಟದಂಚು ಬಂದಿದೆ. ಇದು ಉಟ್ಕೊಂಡ್ರಂತೂ ತುಂಬ ಚೆನ್ನಾಗಿರುತ್ತೆ. ಇದರ ಇದು ಪಲ್ಲು. ಈ ಪೇಪರ್ ಇರೋದ್ರಿಂದ ನಿಮಗೆ ಸೌಂಡ್ ಸ್ವಲ್ಪ ಡಿಸ್ಟರ್ಬ್ ಆಗಬಹುದು. ಈ ಥರ ಇಷ್ಟು ಮಾತ್ರ ಓಪನ್ ಮಾಡ್ತೀನಿ. ಈ ಥರ ಇರುತ್ತೆ ನಿಮಗೆ. ನೀವು ಇದನ್ನು ಎಷ್ಟು ಡಿಸೈನಾಗಿ ಬ್ಲೌಸ್ ಹೊಲ್ಸ್ಕೊತೀರಾ ಅಂದರೆ ಈ ಬಾರ್ಡರ್ನ ಯೂಸ್ ಮಾಡಿಕೊಂಡು ಬ್ಲೌಸ್ ಹೊಲ್ಸ್ಕೊಳ್ಳಿ, ತುಂಬ ಚೆನ್ನಾಗಿ. ಟೈಲರ್ ಹತ್ರ ಹೋದರೆ ನನಗೆ ಈ ಬಾರ್ಡರ್ ಬರಬೇಕು, ಅದನ್ನು ಯೂಸ್ ಮಾಡ್ಕೊಂಡು ಏನಾದರೂ ಒಂದು ಡಿಸೈನ್ ಮಾಡಿ ಅಂತ ಹೇಳಿದರೆ ಅದು ತುಂಬ ಚೆನ್ನಾಗಿರುತ್ತೆ. ಇಲ್ಲ ಪ್ಲೈನು ಇದಕ್ಕೆ ಕಾಂಟ್ರಾಸ್ಟ್ ಇರುವಂಥ ಒಂದು ಪ್ಲೈನು ಬ್ಲೌಸ್ 3/4 ಹಾಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈ ಮೂರು ಕಲರಲ್ಲಿ ಯಾವ್ದು ಇಲ್ಲಿ ಕೊಟ್ಟಿದ್ದಾರೆ, 1 2 3 4 5, 5 ಕಲರಲ್ಲಿ ಯಾವುದೇ ಒಂದು ಕಲರ್ ನಿಮಗೆ ಯಾವ್ದು ಸೂಟ್ ಆಗುತ್ತೋ ಅದನ್ನು ಪ್ಲೈನ್ ಬ್ಲೌಸ್ ಹಾಕೊಂಡ್ರು ಎಕ್ಸಲೆಂಟ್ ಆಗಿರುತ್ತೆ ಇದು. ಯಾಕಂದರೆ ಸೀರೆ ಎಲ್ಲ ಫುಲ್ಲು ನಿಮಗೆ ಚೆಕ್ಸ್ ಬಂದಿರೋ ಕಾರಣ ಪ್ಲೈನ್ ಹಾಕೊಂಡ್ರು ಚೆನ್ನಾಗಿರುತ್ತೆ. ಜಾಸ್ತಿ ಡಿಸೈನ್ ಹಾಕದೆ ಸಿಂಪಲಾಗಿ ಬ್ಲೌಸ್ ಇದ್ದರೆ ಇದಕ್ಕೆ ಚಂದ. ಇದರಲ್ಲಿ ತುಂಬ ವೆರೈಟೀಸು, ತುಂಬ ಕಲರ್ಸು ಬಂದಿದೆ, ತೋರಿಸ್ತೀನಿ. ಇದರ ಬೆಲೆ ನಿಮಗೆ 1200 ರುಪೀಸ್ ಆಗುತ್ತೆ, 1200 ರೂಪಾಯಿ ಆಗುತ್ತೆ. ಮತ್ತು ಆ್ಯಸ್ ಯೂಶ್ವಲ್ 5% ಡಿಸ್ಕೌಂಟು ಸಹ ಇರುತ್ತೆ. ಇದೊಂದು ಎಷ್ಟು ಚೆನ್ನಾಗಿದೆ ನೋಡಿ, ಒಂದೇ ಒಂದು ಬಟ್ಟೆ ಕ್ಲೀನಾಗಿ ಒಂದು ವೈಟ್ ಕೊಟ್ಟಿದ್ದಾರೆ. ವೀವಿಂಗ್ ಎಷ್ಟು ಚೆಂದ ಇದೆ, ನೀಟಾಗಿದೆ ಇದು. ಇದು ಸಹ ನಿಮಗೆ 1200 ರುಪೀಸ್ ಆಗುತ್ತೆ. ಇದು ಸ್ವಲ್ಪ ಕ್ಲಾಸಿ ಆಗಿದೆ ಸೀರೆ.
ಒಂಥರ ಬ್ಲ್ಯಾಕ್ ಅಂದರೆ ಒಂಥರ ಜೆಟ್ ಬ್ಲ್ಯಾಕ್, ಒಂಥರ ಒಂಥರ ಅನಿಸುತ್ತೆ, ಆ ಥರ ಇರೋದು. ಇದು ನೋಡಿ, ಓಪನ್ ಮಾಡಿದ್ರೆ ಸೋಬರ್ ಲುಕ್ ಅನಿಸುತ್ತೆ, ಕ್ಲಾಸಿ. ಇದು ಸಂಪಿಗೆ ಪಲ್ಲು ಅಂತೀವಿ, ಅದರ ಟೋಪ್ ಪಲ್ಲು ಅಂತೀವಲ್ಲ, ಆ ಥರ ಬಂದಿಲ್ಲ ಇದು. ಇದರಲ್ಲಿ ಸ್ವಲ್ಪ ಇವು ನೋಡಿ, ಎಡ್ಜಸ್ ಎಲ್ಲ ಫಿಲ್ ಮಾಡಿದ್ದಾರೆ, ಆ ಶೇಪ್ ಕೊಡದೆ ಕಂಟಿನ್ಯೂ ಮಾಡಿದ್ದಾರೆ. ಹಾಗಾಗಿ ಇದು ಸ್ವಲ್ಪ ಕ್ಲಾಸಿ ಲುಕ್ ಅನಿಸ್ತಾ ಇದೆ. ತುಂಬ ಸ್ವಲ್ಪ ಡಿಫ್ರೆಂಟ್ ಪೀಸ್ ಇದು, ತುಂಬ ಚೆನ್ನಾಗಿದೆ. ಇದರ ಬೆಲೆ ನಿಮಗೆ 1200 ರುಪೀಸ್ ಆಗುತ್ತೆ. ಇನ್ನೊಂದು ಏನಂತಂದರೆ, ಇದನ್ನು ಸಹ ಸೇಮ್ ರನ್ನಿಂಗ್ ಬ್ಲೌಸ್ ಇರುತ್ತೆ, ಸಪ್ರೇಟ್ ಅಂತ ಇರೋದಿಲ್ಲ ಬ್ಲೌಸು. ಹೋಯ್ತಿದ್ದು ಅಂದರೆ ನಿಧಾನಕ್ಕೆ ಮಡ್ಸ್ಕೊತೀನಿ. 1200 ರುಪೀಸ್ ಆಗುತ್ತೆ ಇದರ ಬೆಲೆ. ಮತ್ತು ಇದು 46 to 47 inches height ಇರುತ್ತೆ. ಟೋಟಲ್ ಬಂದು 6.2 ಮೀಟರ್ಸ್ ಇರುತ್ತೆ. ನೀವು ಬ್ಲೌಸು ಕಂಟಿನ್ಯೂ ಇರೋದ್ರಿಂದ ಸ್ಟಿಚ್ ಆದರೂ ಮಾಡ್ಕೊಳ್ಳಿ ಅಥವಾ ಬೇರೆ ಆದರೂ ಹಾಕೊಳ್ಳಿ. ಇದಕ್ಕೆಲ್ಲ ಆರಾಮ್ಸೆ ಬೇರೆ ಹಾಕೊಂಡ್ರೆ ಒಳ್ಳೇದು ಅಂತ ನನ್ನ ಸಜೆಷನ್. ಇದು ನೋಡಿ, ಇನ್ನೊಂದು ಈ ಥರ ಕಲರ್, ತುಂಬ ಜೇನುತುಪ್ಪ ಕಲರ್ ಇರುತ್ತೆ. ಇದಕ್ಕೆ ಪರ್ಪಲ್ ಕಲರ್ ಕಾಂಬಿನೇಷನ್ ಬ್ಯೂಟಿಫುಲ್ ಆಗುತ್ತೆ. ಇದನ್ನು ಅಷ್ಟೇ ನಿಮಗೆ 1200 ರುಪೀಸ್ ಆಗುತ್ತೆ. ಪಲ್ಲು ಸೇಮ್ ಈ ಥರ ಬರುತ್ತೆ. ಈ ಕಲರ್ ಇದೆಯಲ್ಲ, ಅದರದ್ದು ಸ್ವಲ್ಪ ಡಾರ್ಕ್ ಕಲರ್, ಪರ್ಪಲ್ ವೈಲೆಟ್ ಹೆಂಗೆ ಬಂದಿರುತ್ತೆ ಆ ಥರ. ಇದು ಪರ್ಪಲ್ ಕೊಟ್ಟಿದ್ದಾರೆ, ಇದು ವೈಲೆಟ್ ಅಲ್ಲಿ ಈ ಥರ ಕಲರ್ ಕಾಂಬಿನೇಷನ್. ಇದರ ಬೆಲೆ ಎಲ್ಲನೂ ಸಹ ನಿಮಗೆ 1200 ರುಪೀಸ್ ಆಗುತ್ತೆ. ಮತ್ತು ಅದರ ಮೇಲೆ 5% ಡಿಸ್ಕೌಂಟ್ ಇರುತ್ತೆ. ಇದು ಎಷ್ಟು ಚೆನ್ನಾಗಿದೆ ಕಲರ್ ಕಾಂಬಿನೇಷನ್ಸ್ ನೋಡಿ ಎಷ್ಟು. ಇದೆಲ್ಲ ಸಿಂಪಲ್ ಅನ್ಕೊತೀರಾ, ಮತ್ತೆ ಉಟ್ಕೊಂಡ್ರೆ ಚೆನ್ನಾಗಿದೆ. ಇದು ಅಷ್ಟೇ, ಇದಕ್ಕೆ ಸ್ವಲ್ಪ ಲೈಟ್ ಕಲರ್ ಮೇಲೆ ಮತ್ತೆ ಬಾಟಲ್ ಗ್ರೀನ್ ಪಟ್ಟೆ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ. ಇದು ಅಷ್ಟೇ ನಿಮಗೆ ಆ್ಯಶ್ ಕಲರಲ್ಲಿ ಪಲ್ಲು ಕಾಂಬಿನೇಷನ್ ಅಲ್ಲಿ ಬರುತ್ತೆ. ಇದು ಟೋಪ್ ಪಲ್ಲು ಕೊಟ್ಟಿಲ್ಲ ಇದಕ್ಕೆ, ಈ ಥರ ಕಂಟಿನ್ಯೂ ಕೊಟ್ಟಿರೋದ್ರಿಂದ ಇದು ಸ್ವಲ್ಪ ಹೊಸ ಲುಕ್ ಅನಿಸ್ತದೆ, ತುಂಬ ಚೆನ್ನಾಗಿದೆ. ಇದರ ಬೆಲೆ ನಿಮಗೆ 1200 ರುಪೀಸ್ ಆಗುತ್ತೆ. ಇನ್ನೊಂದು ಕಲರ್ ಇದೆ ನೋಡಿ, ಇದು ಕಲರ್ ಸ್ವಲ್ಪ ಲೈಟ್ ಇದೆ, ಇದು ಡಾರ್ಕ್ ಇದೆ, ಇದು ಲೈಟ್ ಇದೆ, ಮತ್ತು ಇದು ಡ್ಯೂಯಲ್ ಶೇಡ್, ಎರಡು ಈ ಕಲರು ಮತ್ತು ಗ್ರೀನು ಮಿಕ್ಸ್ ಮಾಡಿ ವೀವ್ ಮಾಡಿರೋದ್ರಿಂದ ಸ್ವಲ್ಪ ಡ್ಯೂಯಲ್ ಶೇಡ್ ಬಂದಿದೆ. ಇದಕ್ಕೆ ಲೈಟ್ ಸ್ಕೈ ಬ್ಲೂ ಕಲರ್ ಮೇಲೆ white colour, off white lines ಪಟ್ಟದಂಚನ್ನ ಕೊಟ್ಟಿದ್ದಾರೆ, ಚಿಕ್ಕದಾಗಿ ಬಾರ್ಡರ್ ಕೊಟ್ಟಿದ್ದಾರೆ. ಬ್ಯೂಟಿಫುಲ್ ಕಲರ್ ಇರುತ್ತೆ. ಇದೆಲ್ಲನೂ ಸಹ ನಿಮಗೆ 1200 ರುಪೀಸ್ ಆಗುತ್ತೆ. ಆ್ಯಸ್ ಯೂಶುವಲ್ ನಿಮ್ಮೆಲ್ಲರಿಗೂ ಸಹ 5% ಡಿಸ್ಕೌಂಟ್ ಇರುತ್ತೆ. ಈಗ ನೋಡಿ ಇನ್ನೊಂದು ಸೀರೆ, ಇದು ಅಷ್ಟೇ ಎಷ್ಟು ಚೆನ್ನಾಗಿದೆ. ಬಾಟಲ್ ಗ್ರೀನ್, ಡಾರ್ಕ್ ಗ್ರೀನ್ ಮೇಲೆ ಆಫ್ ವೈಟ್ ಚೆಕ್ಸ್ ವೈಟ್ ಬಂದಿದೆ. ತುಂಬ ಕ್ಲಾಸಿ ಆಗಿರುತ್ತೆ, ತುಂಬ ಏನಂತೀರ, ಒಂದು ಸೆಲೆಬ್ರಿಟಿ ಸೀರೆ ಥರ ಕಾಣಿಸುತ್ತೆ ಇದು. ಕಲರ್ ಕಾಂಬಿನೇಷನ್ ಇದೆ, ಪಟ್ಟದ ಅಂಚು ಮಾತ್ರ ಒಂದೇ ಒಂದು ಲೈನ್ ಬಂದಿರೋದ್ರಿಂದ ಡೀಸೆಂಟ್ ಲುಕ್ ಬರುತ್ತೆ. ಇದರ ಬ್ಲೌಸ್ ಹಾಕೋದ್ರ ಮೇಲೆ ಇದ್ರ ಮೇಲೆ ಇದು ಹೋಗುತ್ತೆ ನೋಡಿ. ಇದು ಚಿಕ್ಕದಾಗಿ ಬ್ಲ್ಯಾಕ್ ಕಲರಲ್ಲಿ ಬಾರ್ಡರ್ ಈ ಥರ ಪಲ್ಲು ಕೊಟ್ಟಿರ್ತಾರೆ, ಈ ಕಡೆ ಒಳಗಡೆ ಇರುತ್ತೆ. ಇದು ತೆಗೆದ್ರೆ ಫುಲ್ ಹೋಗ್ಬಿಡುತ್ತೆ, ದಯವಿಟ್ಟು ಏನು ಅನ್ಕೋಬೇಡಿ. ನಿಮ್ಗೆ ಏನಾದ್ರು ಇಷ್ಟ ಆದರೆ ಹೇಳಿ, ಇದನ್ನು ಓಪನ್ ಮಾಡಿ ಕೊಡ್ತೀವಿ, ತೋರಿಸ್ತೀವಿ ನಿಮಗೆಲ್ಲನೂ ಸಹ. ಇದು ಈ ಕಲರ್ ಕಾಂಬಿನೇಷನ್ ಇದೆ, ತುಂಬಾ ಚೆನ್ನಾಗಿದೆ. ಇದು ಉಟ್ಕೊಂಡಾಗ ತುಂಬಾ ಕ್ಲಾಸಿಯಾಗಿ ಕಾಣಿಸುತ್ತೆ ಇದು. ಇದೆಲ್ಲ ಪ್ಯೂರ್ ಕಾಟನ್ ಇರುತ್ತೆ, ಯಾವುದೇ ವಿಧವಾದಂಥ ಮಿಕ್ಸಿಂಗ್ ಇರೋದಿಲ್ಲ. ಇದು ಅಷ್ಟೇ, ಇದು ಗಂಗಾ ಜಮುನಾ ಬಾರ್ಡರ್ ತರ, ಮೇಲೆ ಒಂದು ಕೆಳಗಡೆ ಒಂದು ಬಾರ್ಡರ್ ಬಂದಿರುತ್ತೆ. ಇದೆಲ್ಲನೂ ಸಹ 1350 ರುಪೀಸ್ ಆಗುತ್ತೆ. ಇದು ಒಂದೊಂದು ಕಲರ್ ಒಂದೊಂದು ಇರುತ್ತೆ. ಒಂದೊಂದು ವೀವರ್ ಹತ್ರ, ಅಂದ್ರೆ ಸುಮಾರು ವೀವರ್ಸ್ ಬಂದು ಇವ್ರ ಹತ್ರ ಕೊಡೋದ್ರಿಂದ, ಅಂದ್ರೆ ಅವ್ರು ಕೊಡೋದಿಲ್ಲ, ಇವರೇ ಕೊಡ್ತಾರೆ. ಒಂದು 100-150 ಮಗ್ಗದವ್ರು ಇದ್ದಾರೆ ಇವ್ರ ಹತ್ರ. ಇವರೇ ಎಲ್ಲ ಮೆಟೀರಿಯಲ್ ಕೊಟ್ಟು ಡಿಸೈನ್ ಕೊಟ್ಟು ಮಾಡಿಸ್ತಾರೆ. ಹಾಗಾಗಿ ಒಬ್ಬೊಬ್ರದ್ದು ಒಂದೊಂದು ಡಿಸೈನ್ ಇರುತ್ತೆ. ಇದೆಲ್ಲ ಸೇರಿ ಒಂದು ಕಡೆ ಬಂದಾಗ ನಾನು ಸೆಲೆಕ್ಟ್ ಮಾಡ್ಕೊಂಡಾಗ ಎಲ್ಲರದ್ದು ಸೇರಿ ನನ್ನ ಹತ್ರ ಬಂದಿರುತ್ತೆ. ಹಾಗೆ ಒಂದೇ ಕೈಯಲ್ಲಿ ತಯಾರಂತ ಒಂದೇ ಡಿಸೈನ್ ಇರೋದಿಲ್ಲ ನನ್ನ ಹತ್ರ. ಅದು ಹಾಗಾದ್ರೆ ನಿಮಗೆ ಡಿಸೈನ್ ಜಾಸ್ತಿ ಸಿಗೋದಿಲ್ಲ. ಒಂದೇ ವೀವರ್ ಹತ್ರ ನೀವು ನಾನು ತಗೊಂಡ್ರೆ ನಿಮ್ಗೆ ಕಲರ್ ಕಾಂಬಿನೇಷನ್ಸ್ ಆಗಲಿ ಡಿಸೈನ್ಸ್ ಆಗಲಿ ಸಿಗಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನಾನು ಒಂದೊಂದು ಒಂದೊಂದು ಡಿಸೈನ್ ಇರುತ್ತೆ, ಕಲರ್ ಕಾಂಬಿನೇಷನ್ಸ್ ಬೇರೆ ಇರುತ್ತೆ. ಇದು ನೋಡಿ ಎಷ್ಟು ಚೆಂದ ಇದೆ. ನಾನು ತೆಗೆದು ತೋರಿಸ್ಬೇಕು ಅಂತ ಬಹಳ ಆಸೆ ಇರುತ್ತೆ. ಅಂದರೆ ಅದು ಫೋಲ್ಡಿಂಗ್ ಹೋಗ್ತಾ ಇದೆ, ಪೇಪರ್ ಹೋದರೆ ಅದು ಮತ್ತೆ ಫೋಲ್ಡ್ ಮಾಡೋಕ್ಕೆ ಕಷ್ಟ ಆಗುತ್ತೆ ನನಗೆ. ಎಷ್ಟು ಚೆಂದ ಇದೆ. ಇದೆಲ್ಲನೂ ಸಹ ನಿಮಗೆ 1350 ರುಪೀಸ್ ಆಗುತ್ತೆ. ಇದು ಒಂದು ನೋಡಿ, ಇದು ಮಲ್ಟಿ ಕಲರು. ಇದು ಸೊ ಡಾರ್ಕ್ ಮೆರೂನ್, ಸ್ನಫಿಶ್ ಮೆರೂನ್ ಅಂತ ಅನ್ಕೋಬೋದು, ಆ ಕಲರ್ ಇದು. ಇದು ರೆಡ್ಗೆ ಯೆಲ್ಲೋ ಕಲರ್ ಬಾರ್ಡರ್ ಚೆನ್ನಾಗಿದೆ. ಇವೆಲ್ಲ ಟ್ರೆಡಿಷನಲ್ ಕಲರ್ಸ್ ಇವೆಲ್ಲನೂ. ಇದೊಂದು ಬ್ಯೂಟಿಫುಲ್ ಕಲರ್. ಇದನ್ನು ಅಷ್ಟೇ, ಇದು ಬ್ಲೂಗೆ ಇದು ಇಂಡಿಗೋ ಬ್ಲೂಗೆ ಬಾರ್ಡರ್ ಕೊಟ್ಟಿದ್ದಾರೆ. Dark and light colour combination ಮಾಡಿರುವಂತಹ ಪಟ್ಟದ ಅಂಚಿನ ಸೀರೆ, ಏಕಲ್ನಲ್ಲಿ ತಯಾರಾದಂಥ ಪ್ಯೂರ್ ಕಾಟನ್ ಸೀರೆಗಳಿವೆಲ್ಲನೂ. ಇದು ಸ್ಮಾಲ್ ಚೆಕ್ಸ್ ಇದೆ, ಡಾರ್ಕ್ ಬ್ಲೂ ಮೇಲೆ ವೈಟ್ ಕಲರ್ ಸಣ್ಣ ಸಣ್ಣ ಚೆಕ್ಸ್ ವೀವಿಂಗ್ ಇರೋದು. ಇದು ನೋಡಿ, ಆರೆಂಜ್ ಕಲರ್ ಮೇಲೆ ಈ ತರ ಪಟ್ಟದಂಚು ಬಂದಿದೆ. ಒಂದೇ ಒಂದು ಸಿಂಪಲ್ ಆಗಿ ಡೀಸೆಂಟ್ ಆಗಿರುತ್ತೆ. ಇದಕ್ಕೆ ಜಾಸ್ತಿ ಡಿಸೈನ್ಸ್ ಹಾಕಬಾರ್ದು. ಪ್ಲೈನಲ್ಲಿ ನೀವು ಅದೇ ಹೇಳಿದ್ದೀನಲ್ಲ, collar neck, mega sleeves, 3/4 ಈ ಥರ ಮಾಡಿದಾಗ ಅದೊಂದು ಅಂದರೆ ನೀವು ಮೊದಲೇ ಡಿಸೈಡ್ ಮಾಡ್ಕೊಳ್ಳಿ, ನಾನು ಸ್ವಲ್ಪ ಸ್ಟೈಲಿಶ್ ಆಗಿ ಕಾಣಿಸ್ಬೇಕಾ, ಟ್ರೆಡಿಷ್ನಲ್ ಆಗಿ ಕಾಣಿಸ್ಬೇಕಾ ಅಂತ. ಅದರ ಅನುಕೂಲವಾಗಿ ನೀವು ಬ್ಲೌಸ್ ಹೊಲ್ಸ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಆದಷ್ಟು ಇದಕ್ಕೆ ಪ್ಲೈನ್ ಇದ್ರೆ ಚೆಂದ. ಇಷ್ಟಿದೆ. ಮತ್ತು ಇನ್ನೊಂದು ಎರಡು ಸೀರೆ, ಇದು ಸ್ವಲ್ಪ ಕೌಂಟಿಂಗ್ ಜಾಸ್ತಿ ಇದೆ. ಇದರ ಬೆಲೆ ನಿಮಗೆ 1500 ರುಪೀಸ್ ಆಗುತ್ತೆ. ಇವೆರಡೇ ಎರಡು ಸೀರೆ ನನಗೆ ಕಲರ್ ಕಾಂಬಿನೇಷನ್ ಚೆನ್ನಾಗಿತ್ತು, ಹಾಗಾಗಿ ತಂದಿದ್ದೀನಿ. ಇದು 1500 ರುಪೀಸ್ ಆಗುತ್ತೆ. ಆಯ್ತು ನೋಡಿ, ಇದು ಅಷ್ಟೇ ಗಂಗಾ ಜಮುನಾ ಬಾರ್ಡರ್ ಥರ ಬಂದಿದೆ. ಎರಡು ಬಂದರೆ ಇದು 1500 ರುಪೀಸ್ ಆಗುತ್ತೆ. ಆ್ಯಸ್ ಯೂಶುವಲ್ ಎಲ್ಲರಿಗೂ ಸಹ 5% ಡಿಸ್ಕೌಂಟ್ ಇರುತ್ತೆ. ನಮ್ಮ ಶೋರೂಮ್ ಬೆಳಗ್ಗೆ 9:30ರಿಂದ ರಾತ್ರಿ 9:30ಗೆ ಓಪನ್ ಇರುತ್ತೆ. ಎಲ್ಲ ವಾರಗಳಲ್ಲೂ ಸಹ ತೆಗೆದಿರುತ್ತೆ. ಇನ್ನು ದಸರಾದಲ್ಲಿ ಒಂದೆರಡು ದಿವಸ ರಜಾ ಬಿಟ್ಟರೆ ಮಿಕ್ಕಿದ್ದೆಲ್ಲ ಪೂರ್ತಿ ವರ್ಷ, ಇಡೀ ವರ್ಷ ನಮ್ಮಲ್ಲಿ ಕ್ಲೋಸ್ ಅನ್ನೋದು ಇರೋದಿಲ್ಲ.
ಈಗ ಇನ್ನೊಂದು ವೆರೈಟಿ ಸೀರೆ ತೋರಿಸ್ತಾ ಇದ್ದೀನಿ. ಇದು ಅಷ್ಟೇ ಪ್ಯೂರ್ ಇದು ಹ್ಯಾಂಡ್ಲೂಮ್ ಆಗಿರುತ್ತೆ. ಇಷ್ಟುವರೆಗೂ ನಾನು ತೋರಿಸಿರೋದು ಪವರ್ ಲೂಮ್ ಇದೆ. ಇದು ಮಾತ್ರ ನಿಮಗೆ ಹ್ಯಾಂಡ್ಲೂಮ್ ಸೀರೆ ಇರುತ್ತೆ. ಕೌಂಟಿಂಗು ಜಾಸ್ತಿ ಇರುತ್ತೆ, ಮೆಟೀರಿಯಲು ಚೆನ್ನಾಗಿರುತ್ತೆ, ಮತ್ತು ವೀವಿಂಗ್ ಶೈಲಿನೂ ಚೆನ್ನಾಗಿರುತ್ತೆ, ತುಂಬ ವೆರೈಟಿ ಆಗಿರುತ್ತೆ. ಇದರ ಬೆಲೆ ಮೊದಲೇ ಹೇಳ್ತಾ ಇದ್ದೀನಿ ನಿಮಗೆ. ಇದರ ಬೆಲೆ ನಿಮಗೆ 2400 ರೂಪಾಯಿ ಆಗುತ್ತೆ. 2400 ರುಪೀಸ್ ಆಗುತ್ತೆ. ತುಂಬಾ ಇರುತ್ತೆ. ಮತ್ತು ಪಲ್ಲು ರೇಷ್ಮೆ ಬರುತ್ತೆ ನಿಮಗೆ. ನೋಡಿ ಎಷ್ಟು ಚೆಂದ ಇದೆ. ಇದೆಲ್ಲನೂ ವೀವಿಂಗ್ ನಿಮಗೆ, ಪ್ರಿಂಟ್ ಅಲ್ಲ. ಇದನ್ನು ಅಷ್ಟೇ ಬಾರ್ಡರು ಎಲ್ಲ ವೀವಿಂಗು ತುಂಬ ಟ್ರೆಡಿಷನಲ್ ಆಗಿ ತುಂಬ ಚೆನ್ನಾಗಿದೆ. ವೀವಿಂಗ್ ಅಂತೂ ತುಂಬ ಚೆಂದ ಇದೆ. ಇದಕ್ಕೆ ಬಾರ್ಡರ್ ಈ ಥರ ಕೊಟ್ಟಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಇದು ಈ ಕಲರ್ ನೋಡಿ, ಹಿಂಗೆ ಇದು ಉಟ್ಕೊಂಡ್ರೆ ಈ ಕಲರ್ ಕಾಂಬಿನೇಷನ್ ಓವರ್ ಆಲ್ ಆಗಿ ಹಿಂಗೆ ಕಾಣಿಸುತ್ತೆ. ಇದು ಅಂತೀರ ಟಸಲ್ಸ್ ಮಾಡ್ಲಿಕ್ಕೆ ಅಂತ ಇದು ಬಿಟ್ಟಿರೋದು. ನೀವು ಮಾಡ್ಕೊಂಡ್ರೆ ವೆರೈಟಿ ಮಲ್ಟಿ ಕಲರ್ ಒಂಥರ ಕ್ಲಾಸಿ ಲುಕ್ ಅಲ್ಲಿ ಇರುವಂತಹ ಸೀರೆ ನಿಮಗೆ ಆಗುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಇದೆಲ್ಲ ವೀವಿಂಗ್ ಉಟ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಹೈಟು ಅಷ್ಟೇ 46 ಇಂದ 47 ಇರುತ್ತೆ. 6.2 ಮೀಟರ್ಸ್ ಸೀರೆ ಇರುತ್ತೆ. ನೀವು ರನ್ನಿಂಗ್ ಅಲ್ಲಿರುವಂಥ ಬ್ಲೌಸ್ನಾದ್ರೂ ಹಾಕೊಳ್ಳಿ ಅಥವಾ ಬೇರೆ ಬ್ಲೌಸ್ ಆದ್ರೂ ಹಾಕೊಳ್ಳಿ, ಯಾವ್ದಿದ್ರೂ ತುಂಬಾ ಚೆನ್ನಾಗಿರುತ್ತೆ. ಇದರ ಬೆಲೆ ನಿಮಗೆ 2400 ರುಪೀಸ್, 2400 ರೂಪಾಯಿ ಆಗುತ್ತೆ. ಆಸ್ ಯೂಶುವಲ್ 5% ಡಿಸ್ಕೌಂಟ್ ಇರುತ್ತೆ. ತುಂಬಾ ಚೆನ್ನಾಗಿದೆ ಸೀರೆ. ಯಾರಾದ್ರೂ ಇಷ್ಟ ಆದರೆ ಸ್ಕ್ರೀನ್ಶಾಟ್ ಕಳಿಸಿ ನೀವು ಪರ್ಚೇಸ್ ಮಾಡ್ಬೋದು. ಇದು ಅಷ್ಟೇ ಹ್ಯಾಂಡ್ಲೂಮ್ ಆಗಿದೆ. ಇದು ಸ್ವಲ್ಪ ವೆರೈಟಿ ಇರುತ್ತೆ. ಇವೆಲ್ಲನೂ ಸಹ ತುಂಬಾ ಸೀರೆಗಳು ಸಿಗೋದಿಲ್ಲ, ತುಂಬಾ ಕಲರ್ಸ್ ಸಿಗೋದಿಲ್ಲ. ಇದು ಸ್ವಲ್ಪ ಡಿಸೈನರ್ ಸೀರೆ ಅಂತ ಹೇಳಿ ಹೇಳ್ತೀವಿ, ಆ ಥರ ಸೀರೆಗಳಿದು. ಇದು ವೀವಿಂಗ್ ನೋಡಿದೆ ಎಷ್ಟು ಏರಿಳಿತದಲ್ಲಿ ಮಾಡಿದ್ದಾರೆ ಇದು ಲೈನ್ಸ್ ಎಲ್ಲ ತುಂಬಾ ಚೆನ್ನಾಗಿದೆ. ಸ್ವಲ್ಪ ವೆರೈಟಿ ಇದು ಈ ಸೀರೆ. ಇಲ್ಲಿ ಮೇಲೆ ನೋಡಿದ್ದು ಸ್ವಲ್ಪ ಈ ತರ ಟೆಂಪಲ್ ತರ ವೀವಿಂಗ್ಸು ನಿಲ್ಸಿದ್ದಾರೆ ಲೈನ್ಸ್ ಅನ್ನ. ಅದು ಡಾರ್ಕ್ ಬ್ಲೂಗೆ ನೆವಿ ಬ್ಲೂಗೆ ಮೆಜೆಂಟಾ ಪಿಂಕು ತುಂಬಾ ಚೆನ್ನಾಗಿದೆ ಕಲರ್ ಕಾಂಬಿನೇಷನ್. ಅದು ಪ್ಯೂರ್ ನಿಮಗೆ ಹ್ಯಾಂಡ್ಲೂಮ್ ಆಗಿರುತ್ತೆ. ಪಲ್ಲು ಬಂದು ರೇಷ್ಮೆ ಬರುತ್ತೆ. ಇದು ಬಂದು ನಿಮಗೆ ಪ್ಯೂರ್ ಕಾಟನು ಮತ್ತೆ ಸಿಲ್ಕ್ ಮಿಕ್ಸ್ ಆಗಿ ವೀವಿಂಗ್ ಆಗಿರುವಂಥ ಸೀರೆ ಇದು. ಹಾಗಾಗಿ ಇದು ಡ್ರೈ ವಾಶ್ ಮಾಡಿದ್ರೇನೆ ಒಳ್ಳೇದಿದು. ತುಂಬಾ ಚೆನ್ನಾಗಿದೆ. ನೀವು ಪಲ್ಲು ತೋರಿಸಿದ್ದೀನಿ ನಾನು ನಿಮಗೆ. Pink as usual pink and yellow colour combination ಅಲ್ಲಿ ಈ ಥರ ಬಂದಿದೆ. ಇದು ಗೊತ್ತಾಗುತ್ತೆ ಟೋಪಲ್, ಇದು ರೇಷ್ಮೆ ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ. ಇದ್ರ ಬೆಲೆ ನಿಮಗೆ 2400 ರುಪೀಸ್ ಆಗುತ್ತೆ. ಬ್ಯೂಟಿಫುಲ್ ಸೀರೆ, ಡಿಸೈನರ್ ಸೀರೆ ಥರ ಇದು ಇಳಕಲ್ಲಲ್ಲಿ.
ಇಷ್ಟು ಚಂದ ಇದೆ. ನೆಕ್ಸ್ಟ್ ಇನ್ನೊಂದು, ಇದು ಅಷ್ಟೇ ನಿಮಗೆ ಚೆಕ್ಸ್, ಡಾರ್ಕ್ ಬ್ಲೂ ಮೇಲೆ ಬ್ಲ್ಯಾಕ್ ಕಲರ್ ಬಾರ್ಡರ್ ಇದೆ. ಇದು ಪಲ್ಲು ಸೇವಿಂಗ್ ಇದೆ ಬರುತ್ತೆ, ಈ ಥರ ಬರುತ್ತೆ. ಸಿಲ್ವರ್ ಕಲರು ಮತ್ತು ಬ್ಲ್ಯಾಕ್ ಕಲರಲ್ಲಿ ಇದು ಪಲ್ಲು ಸರಗು ಬರುತ್ತೆ. ಆ ಸರಗು ನಿಮಗೆ ಪ್ಯೂರ್ ಸಿಲ್ಕ್ ಆಗಿರುತ್ತೆ. ಇದು ನೋಡಿ ಒಳ್ಳೆ ಕಲರ್ ಕಾಂಬಿನೇಷನ್. ಇಲ್ಲಿ ಎರಡು ಕಲರ್, ಇಲ್ಲೊಂದು ಕಲರ್ ಬಂದಿದೆ, ಇಲ್ಲೊಂದು ಕಲರ್ ಬಂದಿದೆ, ಇಲ್ಲೊಂದು ಕಲರ್ ಬಂದಿದೆ. ಹಿಂಗೆ ಬಂದಂಗೆ ಅನ್ಸೋದಿಲ್ಲ, ತುಂಬ ಚೆನ್ನಾಗಿದೆ. ಇದು ಅಷ್ಟೇ ನಿಮಗೆ ಪಿಂಕ್ ಕಲರ್ ಟಾಪಲ್ಲೂ ಬಂದಿರುತ್ತೆ. ನೋಡಿ ಎಷ್ಟು ಚಂದ ಇದೆ, ಕಲರ್ ಶೇಡ್ ಚೆನ್ನಾಗಿದೆ, ಎಲ್ಲರಿಗೂ ಸೂಟ್ ಆಗುವಂಥ ಸೀರೆ. ಈಗಂತೂ ಬ್ಲ್ಯಾಕಲ್ಲಂತೂ ಎಷ್ಟು ಚೆಂದ ಇದೆ ಅಂದರೆ ಅಷ್ಟು ಚೆನ್ನಾಗಿದೆ ನೋಡಿ, ಭಾಳ ಚೆನ್ನಾಗಿದೆ. ಬ್ಲ್ಯಾಕ್ ಮೇಲೆ ವೈಟ್ ಕಲರ್ ಚೆಕ್ಸ್ ಬಂದಿದೆ. ನಮ್ಮ ಇಳಕಲ್ ಬಾರ್ಡರ್, ಇಳಕಲ್ ಟೋಪಲ್, ಪ್ಯೂರ್ ಹ್ಯಾಂಡ್ಲೂಮ್ ಸೀರೆ ಇದು. 2400 ರುಪೀಸ್ ಆಗುತ್ತೆ ನಿಮಗೆ. ಇದು ಪಲ್ಲು ಬರುತ್ತೆ. ಇದೆಲ್ಲ ಎಷ್ಟೊತ್ತು ಉಟ್ರು ಅಷ್ಟು ಚೆಂದ ಇರುತ್ತೆ, ಇದು ಬೇಸರ ಆಗೋದಿಲ್ಲ. ಇನ್ನೊಂದು ಬ್ಯೂಟಿಫುಲ್ ಬ್ಲ್ಯಾಕ್. ಅದೇ ಬ್ಲ್ಯಾಕ್ಗಳಂತೂ ಈ ಸಲ ತುಂಬ ಥರ ಒಳ್ಳೆ ಬ್ಲ್ಯಾಕು, ಒಳ್ಳೆ ಕಲರ್ ಕಾಂಬಿನೇಷನ್ ಇತ್ತು. ಹಾಗಾಗಿ ತುಂಬ ಇಷ್ಟಪಡ್ತಾರೆ ನಮ್ಮ ಕಸ್ಟಮರ್ಸು ಸಹ ಜಾಸ್ತಿ. ಹಾಗಾಗಿ ತಂದಿದ್ದೀನಿ. ದೊಡ್ಡ ದೊಡ್ಡ ಚೆಕ್ಸ್ನಲ್ಲಿ ಈ ಥರ ನೋಡಿ, ಪಲ್ಲು ಎಷ್ಟು ಚೆಂದ ಇದೆ, ಸಾರಿ ಬಾರ್ಡರ್ ಎಷ್ಟು ಚೆನ್ನಾಗಿ ವೀವ್ ಆಗಿದೆ. ಇದು ಉಟ್ಕೊಂಡ್ರಂತೂ ತುಂಬ ಚೆನ್ನಾಗಿರುತ್ತೆ. ಬಾರ್ಡರ್ ಏನಾದರೂ ಕಲರ್ಸ್ ಕೊಟ್ಟಿದ್ದಾರೆ ಅಂತ ನೋಡಿ. ಇದು ಸೇಮ್ ಸಿಲ್ವರ್ ಕಲರ್ಗೆ ಬ್ಲ್ಯಾಕ್ ಕಲರ್ ಕಾಂಬಿನೇಷನಲ್ಲಿ ನಿಮಗೆ ವೀವಿಂಗ್ ಬಂದಿದೆ ಟೋಪಲ್ಲು. ಇದು ಹ್ಯಾಂಡ್ಲೂಮ್ ಸೀರೆ ಮುಟ್ಕೊಂಡ್ರೆ ನಿಮ್ಗೆ ಗೊತ್ತಾಗುತ್ತೆ ಹೆಂಗಿದೆ ಅಂತ. ನೋಡಿ, ಇದು ಕ್ಲಾಸಿ ಲುಕ್ ಸೀರೆಗಳು. ಅದರಲ್ಲಿ ನನಗೆ ಹಿಂಗೆ ನೋಡ್ತಾ ಇದ್ದೆ ಎಲ್ಲ, ನಾನು ಸ್ವಲ್ಪ ತಲೆ ಕೆಡಿಸ್ಕೊಳ್ಳೋದು ಜಾಸ್ತಿ ಆ ಕಲರ್ ಕಾಂಬಿನೇಷನ್ ನೋಡಿದಾಗ ಒಂದು ರ್ಯಾಕಲ್ಲಿ ಈ ಸೀರೆ ಇತ್ತು. ನನ್ನ ಕಲರ್ ಕಾಂಬಿನೇಷನ್ ಇಷ್ಟ ಆಯಿತು, ಭಾಳ ಖುಷಿ ಆಯಿತು. ಹಾಗಾಗಿ ನಾನು ಇವೆರಡು ಸೀರೆ ಮಾತ್ರ ಸಪ್ರೇಟು 2250 ರುಪೀಸ್ ಆಗುತ್ತೆ. ಇದು ತುಂಬ ಚೆನ್ನಾಗಿರುತ್ತೆ, ಹ್ಯಾಂಡ್ಲೂಮ್, ಪ್ಯೂರ್ ಹ್ಯಾಂಡ್ಲೂಮ್ ಇರುತ್ತೆ. ಕಲರ್ ಕಾಂಬಿನೇಷನ್ ಇಷ್ಟ ಆಯಿತು ನನಗೆ. ಈ ಅಂದರೆ ಲ್ಯಾವೆಂಡರ್ ಕಲರ್ಗೆ ಈ ಥರ ಕಲರ್ ಕಾಂಬಿನೇಷನ್ ನಾನು ಸ್ವಲ್ಪ ಇಳಕಲ್ಲಲ್ಲಿ ನೋಡಿರಲಿಲ್ಲ. ಹಾಗಾಗಿ ಕಲರ್ ಕಾಂಬಿನೇಷನ್ಗೋಸ್ಕರ ತಗೊಂಡೆ. ಉಟ್ಕೊಂಡ್ರೆ ಅದು ತುಂಬ ಚೆನ್ನಾಗಿರುತ್ತೆ. ನೋಡಿ, ಕಾಂಟ್ರಾಸ್ಟಲ್ಲಿ ಕೊಟ್ಟಿದ್ದಾರೆ. ಇದು ಎಲ್ಲೋ ಮಿಕ್ಸ್, ಎಲ್ಲೋ ಗ್ರೀನ್ ಮಿಕ್ಸಲ್ಲಿ ನಿಮಗೆ ಪಲ್ಲು ಬರುತ್ತೆ. ಇದು ಸಿಲ್ಕ್ ಆಗಿರುತ್ತೆ, ನಿಮಗೆ ಪ್ಯೂರ್ ಹ್ಯಾಂಡ್ಲೂಮ್ ಆಗಿದೆ, ಕಲರ್ ಕಾಂಬಿನೇಷನ್ ಚೆನ್ನಾಗಿದೆ. ಅದಕ್ಕೆ ನಾನು ಇದನ್ನು ಇಷ್ಟಪಟ್ಟು ತಗೊಂಡೆ. ಇದರ ಬೆಲೆ ನಿಮಗೆ ₹2250 ಅಂದರೆ 2250 ರೂಪಾಯಿ ಆಗುತ್ತೆ. ಅದ್ರ ಮೇಲೆ 5% ಡಿಸ್ಕೌಂಟ್ ಇರುತ್ತೆ. ಈ ಎರಡು ಸೀರೆಗಳ ಬೆಲೆ ಹಂಗಿದೆ. ಮತ್ತು ಇದು ಅಷ್ಟೇ ತುಂಬ ಚೆನ್ನಾಗಿತ್ತು. ಇದು ಬ್ಲ್ಯಾಕ್ ಪಿಂಕ್ ಕಲರ್ ಕಾಂಬಿನೇಷನು ತುಂಬ ಚೆನ್ನಾಗಿ ಅನಿಸ್ತು. ಹಾಗಾಗಿ ಇದನ್ನು ಸಹ, ಅದು ಜಾಸ್ತಿ ಸೀರೆಗಳು ಇಲ್ಲ, ಇರೋದು ಎರಡೇ ಎರಡು ಸೀರೆ, ಇದೊಂದು ಪೀಸ್ ಇದೊಂದು ಪೀಸೇ ಇರೋದು. ಅಲ್ಲಿನೂ ಅಷ್ಟೇ ಇದ್ದಿದ್ದು, ನಾನು ಇದಿಲ್ಲ ಅಂತ ತಗೊಂತಿದ್ದೆ. ಇದು ಉಟ್ಕೊಂಡ್ರೆ ಅದು ಚೆಂದ ಇರುತ್ತೆ. ಈ ಕಲರ್ ಕಾಂಬಿನೇಷನಲ್ಲಿ ನಿಮಗೆ ಪಲ್ಲು ಕೊಟ್ಟಿದ್ದಾರೆ, ಬ್ಯೂಟಿಫುಲ್ ಆಗಿರುತ್ತೆ. ಇದು ಉಟ್ಕೊಂಡ್ರೆ ಅದು ತುಂಬ ಚೆನ್ನಾಗಿರುತ್ತೆ. ಇದರ ಬೆಲೆ ನಿಮಗೆ ₹2250 ಆಗುತ್ತೆ. ಇದು ಹ್ಯಾಂಡ್ಲೂಮ್ ಆಗಿರುತ್ತೆ, ಸರಕು ಬಂದು ನಿಮಗೆ ರೇಷ್ಮೆ ಆಗಿರುತ್ತೆ. ನೋಡಿದಿರಲ್ಲ ಇವತ್ತಿನ ಈ ಎಪಿಸೋಡ್ನಲ್ಲಿ ನಮ್ಮ ಇಳಕಲ್ನಲ್ಲಿ ತಯಾರಾದಂತಹ ಬ್ಯೂಟಿಫುಲ್ ಹ್ಯಾಂಡ್ಲೂಮ್ ಸೀರೆಗಳು ಮತ್ತು ಪವರ್ಲೂಮ್ ಸೀರೆಗಳು. ಯಾರಿಗಾದ್ರೂ ಇಷ್ಟ ಆದರೆ ನೀವು ಸ್ಕ್ರೀನ್ಶಾಟ್ ಕಳಿಸಿ ನೀವು ಪರ್ಚೇಸ್ ಮಾಡ್ಬೋದು. ಇದು ಮಾತ್ರ ಎರಡೇ ಎರಡು ಪೀಸ್ ಇರೋದು. ಹಾಗಾಗಿ ಯಾರಿಗಾದ್ರೂ ಇಷ್ಟ ಆದರೆ ಬೇಗ ಬುಕ್ ಮಾಡ್ಕೊಳ್ಳಿ. ಆಮೇಲೆ ಯಾರಾದರೂ ರೀಸೆಲ್ಲರ್ಸ್ ಇದ್ದರೆ ಅವ್ರು ದಯವಿಟ್ಟು ನೀವು ನಮ್ಮನ್ನು ಭೇಟಿಯಾಗಿ ನಾವು ರೀಸೇಲ್ಗಂತಾನೆ ಕೇಳಬೇಕು ನೀವು, ಇಲ್ಲ ಅಂತಂದರೆ ಮಾಮೂಲು ಅವ್ರಿಗೆ ಗೊತ್ತಾಗೋದಿಲ್ಲ. ಹಾಗಾಗಿ ಕೇಳಿಬಿಟ್ಟು ನೀವು ಅದನ್ನು ವಿಚಾರಿಸ್ಕೊಂಡು ಮುಂದುವರಿಸ್ತೀರಾ ಅಂತ ಅನ್ಕೋತಾ ಇದ್ದೀನಿ. ಯಾರಿಗಾದ್ರೂ ಇಷ್ಟ ಇದ್ದರೆ ಸ್ಕ್ರೀನ್ಶಾಟ್ ಮಾಡಿ ಪರ್ಚೇಸ್ ಮಾಡ್ಬೋದು. ಮತ್ತೊಂದು ಒಳ್ಳೆಯ ಸೀರೆ ಜೊತೆ ಮತ್ತೆ ನಿಮ್ಮನ್ನು ಭೇಟಿ ಆಗ್ತೀನಿ. ಎಲ್ಲರಿಗೂ ನಮಸ್ಕಾರ.